ಕನಕದಾಸರು ತಿರುಪತಿಗೆ ಹೋದ ಕತೆ. ಕನಕದಾಸ ಅಂದ ತಕ್ಷಣ ನಮಗೆ ಮನಸ್ಸಿಗೆ ನಾನಾ ಚಿತ್ರಗಳು ಬಂದು ಹೋಗುತ್ತವೆ. ಒಬ್ಬ ಕಂಬಳಿಯನ್ನು ಹೊದ್ದುಕೊಂಡು, ಮತ್ತೊಂದು ಕೈಯಲ್ಲಿ ತಂಬೂರಿ ಹಿಡಿದುಕೊಂಡು, ಶಂಖ ಜಾಗಟೆ ಕೈಯಲ್ಲಿ ಹಿಡಿದುಕೊಂಡಿರುವ ಒಬ್ಬ ದಾಸಯ್ಯ. ಕನಕದಾಸರ ಅಂದರೆ ಬೇರೆ ಏನೂ ಅಲ್ಲ, ದಾಸಯ್ಯ. ಆ ದಾಸಯ್ಯ ಮಾಡಿರುವಂಥ ಮೋಡಿ ಹೆಂಗಿದೆ ಅಂದರೆ ಸುಮಾರು 5037 ವರ್ಷಗಳಾದರೂ ಆಗಿರಬಹುದು ಕೂಡ. ಕರ್ನಾಟಕ ರಾಜ್ಯ ಈ ನಾಡಿನಲ್ಲಿರುವಂಥ ಪ್ರಜ್ಞಾವಂತ ದಾಸನೆಂದರೆ ಕನಕದಾಸರು. ಅದು ಬೇಲೂರಿನ ಕೇಶವದಾಸರ ಬರೆದಿರುವಂಥ ಪುಸ್ತಕದಲ್ಲಿರುವಂಥ ಒಂದು ಕತೆ ಇದು. ಕನಕದಾಸರು ತಿರುಪತಿಗೆ ಹೋಗಿದ್ದರಂತೆ. ಇಲ್ಲಿಂದ ಅಲ್ಲಿಯವರೆಗೆ ನಡೆದುಕೊಂಡು ಹೋದಂಥ ಕನಕದಾಸ ಅವರಿಗೆ ಅವರೇನು ಸುಮ್ಮನೆ ಹೋಗಲಿಲ್ಲ. ಅವರ ಕನಸಿನಲ್ಲಿ ತಿಮ್ಮಪ್ಪ ಬರಲಿಕ್ಕೆ ಶುರು ಮಾಡಿದ್ನಂತೆ. ಏನ್ ಕನಸು ಬರ್ತಾ ಇತ್ತು ಅಂದ್ರೆ ಅವರಿಗೆ, ಲೇ ಕನಕ, ನನ್ನ ಕಲ್ಯಾಣೋತ್ಸವ ನಡೀತಾ ಇದೆ ಕಣೋ, ಬಾರೋ ತಿರುಪತಿಗೆ ಅಂತ ಒಂದು ವಿನಿಟೇಷನ್ ಕೊಟ್ಟ ಹಾಗೆ ಆಯ್ತಂತೆ. ಇನ್ನು ದೇವರೇ ನನಗೆ ವಿನಿಟೇಷನ್ ಕೊಟ್ಟಿದ್ದಾನಂದ್ರೆ ನಾನು ಹೋಗದೆ ಇದ್ರೆ ಆಗುತ್ತದೆ ಅಂತ ಹೇಳಿ ಕನಕದಾಸರು ಇಲ್ಲಿಂದ ಅಲ್ಲಿಯವರೆಗೂ ಕುಣಿದುಕೊಂಡು, ಹಾಡಿಕೊಂಡು, ನಲಿದುಕೊಂಡು ಹೋಗ್ತಾರೆ. ಅಲ್ಲಿ ಯಾರು ಕನಕದಾಸರಿಗೆ ಸ್ವಾಗತವನ್ನು ಕೋರುವವರೇ ಇಲ್ಲ, ಕೋರುವುದೇ ಇಲ್ಲ. ಅನ್ನಛತ್ರಕ್ಕೆ ಊಟಕ್ಕೆ ಅಂತ ಕೇಳಿದಂಥ ಸಂದರ್ಭದಲ್ಲಿ ಅವರಿಗೆ ಮೈ ಮೇಲೆ ಜನಿವಾರ ಇಲ್ಲದನ್ನು ನೋಡಿ ಆತನನ್ನು ಜನರು ಕತ್ತು ಹಿಡಿದು ಆಚೆಗೆ ತಳ್ತಾರಂತೆ. ನೋಡಿ, ಇಲ್ಲಿಂದ ಅಲ್ಲಿಗೆ ನಡೆದುಕೊಂಡು ಹೋಗಿದ್ದರಿಂದ ಅವರಿಗೆ ಹಸಿವು ತುಂಬ ಆಗಿತ್ತು. ಮೈ ಮೇಲೆ ಒಂದು ಕಂಬಳಿ ಇತ್ತು. ನಡುರಾತ್ರಿ ಆ ಕಂಬಳಿಯನ್ನು ನೆಲಕ್ಕೆ ಹಾಸ್ಕೊಳ್ತಾರೆ. ಯಾಕಂದ್ರೆ ಇಲ್ಲಾಂದ್ರೆ ಕಲ್ಲುಗಳೆಲ್ಲ ಒತ್ತುತ್ತದೆ ಎಲ್ಲ ಅಂತ ಹೇಳಿ ನೆಲಕ್ಕೆ ಹಾಸ್ಕೊಳ್ತಾರೆ. ಇನ್ನು ಹೊತ್ಕೊಳ್ಳೋಕ್ಕೆ ಅವ್ರಿಗೆ ಏನೂ ಇರುವುದಿಲ್ಲ. ಆ ದಿನ ಒಂದು ಪವಾಡ ನಡೆಯುತ್ತದಂತೆ. ಒಂದು ಮುದುಕ ಬಂದು, ಏ ಕನಕ, ಇಂತಹ ಗಡಗಡ ನಡುಗುವ ಚಳಿಯಲ್ಲಿ ಮಲಗಿದೆಯಲ್ಲೋ, ನಿನಗೆ ಹೊತ್ಕೊಳ್ಳೋಕೆ ಏನಾದರೂ ತಂದ್ಕೊಡ್ತೀನಿ ಕಣೋ ಅಂತ ಮುದುಕ ಹೋಗ್ತಾನಂತೆ. ಅದಕ್ಕೆ ಕನಕ ಹೇಳ್ತಾರಂತೆ, ಏಯ್, ಹೊಟ್ಟೆಗೇ ಇಲ್ಲ, ಇನ್ನು ಹೊದ್ಕೊಳ್ಳೋಕೆ ಎಲ್ಲೋ ನನಗೆ ಅಂತ, ಹೋಗೋ ಹೋಗೋ ಅಂತ ಕನಕದಾಸರು ಹೇಳಿದ್ರಂತೆ. ಅದಕ್ಕೆ ಆ ಮುದುಕ, ಇರು, ನಿನಗೆ ಹೊಟ್ಟೆಗೂ ತಂದ್ಕೊಡ್ತೀನಿ, ಹೊದ್ಕೊಳ್ಳೋಕ್ಕೂ ತಂದ್ಕೊಡ್ತೀನಿ ಅಂತ ಹೇಳಿ ಆ ಮುದುಕ ಹೋಗ್ಬಿಟ್ಟು ತಿಮ್ಮಪ್ಪನ ಮುಂದಿರುವಂಥ ಬಂಗಾರದ ತಟ್ಟೆಯಲ್ಲಿ ಆ ತಿರುಪತಿ ಲಡ್ಡು, ಆ ಪ್ರಸಾದವನ್ನು ತೆಗೆದುಕೊಂಡು ಮತ್ತೆ ತಿಮ್ಮಪ್ಪನ ಹತ್ತಿರ ಇರುವಂಥ ಆ ಪೀತಾಂಬರಿಯನ್ನು ತೆಗೆದುಕೊಂಡು ಬಂದು ಕನಕದಾಸರಿಗೆ ಕೊಡ್ತಾನಂತೆ. ಕನಕದಾಸರು ಹಾಗೆಯೇ ಪ್ರಸಾದ ತಿಂತ ತಿಂತ ನಿದ್ರೆ ಹೋಗ್ಬಿಡ್ತಾರಂತೆ. ಆ ಪೀತಾಂಬರಿಯನ್ನು ಹೊದಿಸ್ಬಿಟ್ಟು ಆ ಮುದುಕ ಹೋಗ್ಬಿಡ್ತಾನಂತೆ. ಇನ್ನು ಬೆಳಗಾದ್ಮೇಲೆ ಅಂದರೆ ಸುಪ್ರಭಾತ ಸೇವೆಗಂತ ಹೋದ ಪುರೋಹಿತ ವರ್ಗದವರು ತಿಮ್ಮಪ್ಪನ ಹತ್ತಿರ ಇರುವಂಥ ಬೆಳ್ಳಿ ತಟ್ಟೆಯ ಪ್ರಸಾದ ಕಾಣಿಸ್ಲಿಲ್ಲ ಮತ್ತು ಪೀತಾಂಬರಿ ಕಾಣಿಸ್ಲಿಲ್ಲ. ಓ, ಯಾರೋ ಕಳ್ಳ ಬಂದಿದ್ದಾನೆ, ಕಳ್ತನ ಆಗೋಯ್ತಿ, ಊರು ತುಂಬ ಸುದ್ದಿ ಐತಂತೆ. ಎಲ್ಲ ಕಡೆ ಹುಡುಕ್ತಾರೆ. ಯಾರೋ ಒಬ್ಬ ಬಂದು ಹೇಳ್ತಾನಂತೆ, ಅಲ್ಲೊಬ್ಬ ಮಲಗಿದ್ದಾನೆ, ಅವನ ಹತ್ರನೇ ಬಂಗಾರದ ತಟ್ಟೆ ಇದೆ, ಪೀತಾಂಬರಿ ಕೂಡ ಅಲ್ಲೇ ಇದೆ, ಅವನೊಬ್ಬ ಕಳ್ಳ ಅಂತ ಹೇಳ್ತಾರಂತೆ. ಆಗ ಪುರೋಹಿತ ವರ್ಗದವರೆಲ್ಲರೂ ತಿಮ್ಮಪ್ಪನನ್ನು ಮುಟ್ಟಿಬಿಟ್ಟಿದ್ದಾನೆ, ಮಲ್ಲಿಗೆ ಆಗೋಯ್ತು, ಆತನನ್ನು ಕಟ್ಟಿ ಹಾಕಿ ಹೊಡಿರೋ ಅಂತ ಹೇಳ್ತಾರಂತೆ. ಎಲ್ಲರೂ ತಿರುಪತಿಯ ನಡು ರಸ್ತೆಯಲ್ಲಿ ಆತನನ್ನು ಕಟ್ಟಿ ಹಾಕಿ ಆಳಿಗೆ ಒಂದೊಂದು ಕಲ್ಲು ತೆಗೆದುಕೊಂಡು ಮುಖ ಮುಸುಡು ಕಿತ್ತು ಹೋಗುವ ಹಾಗೆ ಕನಕನಿಗೆ ಹೊಡಿತಾರಂತೆ, ಕನಕದಾಸರಿಗೆ. ನೋಡಿ, ಅದೇ ಸಂದರ್ಭದಲ್ಲಿ ಸುಪ್ರಭಾತದ ಸೇವೆಗೆ ತಿಮ್ಮಪ್ಪನಿಗೆ ಅಭಿಷೇಕ ಮಾಡಕ್ಕೆ ಹೋದಂಥ ಪುರೋಹಿತ ವರ್ಗದವರು ಹಾಲಿನ ಅಭಿಷೇಕ ಮಾಡಿದರೆ ಅಲ್ಲಿ ರಕ್ತದ ಅಭಿಷೇಕ ಆಗ್ತಾ ಇತ್ತಂತೆ ತಿಮ್ಮಪ್ಪನ ಮೈ ಮೇಲೆ. ಈತನಿಗೆ ಕಲ್ ಮೇಲೆ ಹೊಡೆದಾಗೆಲ್ಲ ಆ ಕಲ್ಲಿನಲ್ಲಿ ತಿಮ್ಮಪ್ಪನಿಗೆ ಗಾಯವಾಗ್ತಾ ಇತ್ತಂತೆ, ಅಲ್ಲಿ ರಕ್ತ ಬರ್ತೈತೆ. ಇವನಿಗೆ ಕಲ್ಲು ತಗೊಂಡು ಹೊಡೆದಾಗೆಲ್ಲ, ಚಚ್ಚಿದಾಗೆಲ್ಲ ಅಲ್ಲಿ ರಕ್ತ ಸುರಿತಾ ಇತ್ತಂತೆ. ಅಂದರೆ ಯಾವ ತಿರುಪತಿ ತಿಮ್ಮಪ್ಪನ ಪೂಜೆ ಮಾಡ್ತಾ ಇದ್ರೋ ಅವರ ಪಾಲಿಗೆ ಅದು ಕಲ್ಲು ಆಗಿತ್ತು, ಕನಕದಾಸರವರ ಪಾಲಿಗೆ ಅದು ಪ್ರೀತಿಯ ದೈವ. ಕಲ್ಲಿನಲ್ಲಿ ಹೊಡೆದಾಗೆಲ್ಲ ಮೆಚ್ಚಿದ ದೈವ ಆ ಕಲ್ಲಿನ ಏಟುಗಳನ್ನು ತಾನು ಸ್ವೀಕರಿಸ್ತಾ ಇದ್ದಂತೆ. ಅಷ್ಟೇ ಅಲ್ಲ, ಅವನಲ್ಲ ಕಂಡ್ರು ಕಳ್ಳ, ನೀವುಗಳು ಕಳ್ಳರು ಅಂತ ತಿಮ್ಮಪ್ಪನ ಒಂದು ಇದರಲ್ಲಿ ಹೇಳಿದ ಹಾಗೆ ಆಯ್ತಂತೆ. ಆ ಒಂದು ಸನ್ನಿವೇಶವನ್ನು ಸಾರಿ ಸಾರಿ ಹೇಳ್ತಂತ ಒಂದು ಸಂದೇಶ ಕನಕದಾಸರ ಜೀವನದ ಮೇಲೆ ಒಂದು ಅದ್ಭುತವಾದ ಬದಲಾವಣೆನೇ ಆಗುತ್ತದೆ. ಅಂದಿನಿಂದ ಎಂದೇ ಕನಕದಾಸರು ಹೋದರೂ ಕೂಡ ತಿರುಪತಿಗೆ ಗ್ರ್ಯಾಂಡ್ ಎಂಟ್ರಿ ಇರ್ತದಂತೆ ಅವರಿಗೆ, ಅಲ್ಲಿಯವರೆಗೆ ಎಂದೇ ಹೋದರೂ ಕೂಡ.
ತಿಮ್ಮಪ್ಪ ಹೋದಾಗೆಲ್ಲ ನೇರವಾಗಿ ತಿರುಪತಿಗೆ ದೇವರ ಒಳಗೆ ಹೋಗಿ ಬಾಗಿಲು ಹಾಕ್ಕೊಂಡು ಹಾಡಿಕೊಂಡು ಕುಣಿದುಕೊಂಡು ನಲಿದುಕೊಂಡು ಕನಕದಾಸರು ತಮಗೆ ಬೇಸರ ಆದಾಗ ಪುನಃ ಹೊರಗೆ ಬರ್ತಿದ್ರಂತೆ. ಅನಂತರ ಬೇರೆಯವರಿಗೆ ದರ್ಶನಕ್ಕೆ ಅವಕಾಶ ಸಿಗ್ತಾ ಇತ್ತಂತೆ. ನೋಡಿ, ಇದು ಒಬ್ಬ ಕನಕದಾಸ ಸಮಾಜದ ಮುಂದೆ ನಡೆದುಕೊಂಡ ರೀತಿ, ಕನಕದಾಸರು ತೋರಿಸಿದ ಭಕ್ತಿ ಏನು ಅನ್ನೋದು ನಮಗೆ ಈ ಕಥೆಯ ಮೂಲಕ ಗೊತ್ತಾಗುತ್ತದೆ. ಧನ್ಯವಾದಗಳು. ನಮಸ್ಕಾರ.